ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 12ನೆಯ ಶ್ಲೋಕ. ತಸ್ಯ ಸಂಜನಯನ್ ಹರ್ಷನ್ ಕುರು ವೃದ್ಧ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಚೈ ಶಂಖಂ ದದ್ಮೌ ಪ್ರತಾಪವಾನ್. ಕುರುವೃದ್ಧರಾದಂತಹ ಪಿತಾಮಹರಾದಂತಹ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಸಂತೋಷವನ್ನು ಉಂಟು ಮಾಡಲಿಕ್ಕೋಸ್ಕರ ತಾವು ಸಿಂಹನಾದವನ್ನು ಮಾಡ್ತಾ ಶಂಖವನ್ನು ಊದಿದರು ಅಂತ ಹೇಳುವಂಥದ್ದು ಈ ಶ್ಲೋಕದ ತಾತ್ಪರ್ಯ. ಕುರುಕ್ಷೇತ್ರದ ರಣರಂಗದಲ್ಲಿ ದುರ್ಯೋಧನ ದ್ರೋಣರ ಜೊತೆಯಲ್ಲಿ ತನ್ನ ಮಾತನ್ನು ಮುಂದುವರಿಸ್ತಾ ಇದ್ದಾನೆ. ದೂರದಿಂದ ಭೀಷ್ಮಾಚಾರ್ಯರು ದುರ್ಯೋಧನನನ್ನು ನೋಡ್ತಾರೆ. ಅವನ ಮುಖದಲ್ಲಿದ್ದಂತಹ ಆತಂಕ, ಉದ್ವಿಗ್ನತೆ, ವಿಷಾದ ಇದೆಲ್ಲವನ್ನೂ ನೋಡಿದಂತಹ ಭೀಷ್ಮಾಚಾರ್ಯರು ಆತನಿಗೆ ಸಂತೋಷವನ್ನು ಉಂಟು ಮಾಡಬೇಕು ಅಂತ ತಾವು ಬಯಸ್ತಾರೆ. ಪಾಂಡವರಿಗೆ ಭೀಷ್ಮಾಚಾರ್ಯರು ಸಂತೋಷವನ್ನು ಉಂಟು ಮಾಡಬೇಕಾದಂತಹ ಅನಿವಾರ್ಯತೆ ಇಲ್ಲ. ಯಾಕೆಂದ್ರೆ ಪಾಂಡವರ ಪಕ್ಷದಲ್ಲಿ ಸಾಕ್ಷಾತ್ ಭಗವಂತನಿದ್ದಾನೆ, ಇದು ಭೀಷ್ಮಾಚಾರ್ಯರಿಗೆ ಗೊತ್ತುಂಟು. ಆದ್ರೆ ದುರ್ಯೋಧನನ ವಿಷಾದವನ್ನು ಸ್ವಲ್ಪ ಕಡಿಮೆ ಮಾಡುವ ಅಂತ ಹೇಳುವಂತಹ ಉದ್ದೇಶ ಕುರುವೃದ್ಧರಾದಂತಹ ಭೀಷ್ಮಾಚಾರ್ಯರ ಮನಸ್ಸಲ್ಲಿ ಮೂಡುತ್ತದೆ. ಭೀಷ್ಮಾಚಾರ್ಯರು ಕುರು ವಂಶಕ್ಕೆಲ್ಲ ಹಿರಿಯರು. ವಾಸ್ತವವಾಗಿ ಈ ರಣರಂಗದಲ್ಲಿ ಕುರುವೃದ್ಧರಾದಂತಹ ಇನ್ನೊಬ್ಬನಿದ್ದಾನೆ, ಅವನೇ ಬಾಹ್ಲೀಕ ದೇಶದ ರಾಜ. ಈ ಭೀಷ್ಮಾಚಾರ್ಯರ ದೊಡ್ಡಪ್ಪ, ತಂದೆಯಾದಂತಹ ಶಂತನು ಮಹಾರಾಜನ ಅಣ್ಣನಾದಂತಹ ಬಾಹ್ಲೀಕ ರಾಜ ಇದ್ದಾನೆ. ಆದರೆ ಕುರುವೃದ್ಧ ಅಂತ ಕರೆಯುವಂಥದ್ದು ಭೀಷ್ಮಾಚಾರ್ಯರನ್ನು. ಭೀಷ್ಮಾಚಾರ್ಯರು ಇವನಿಗೆ ಸಂತೋಷವನ್ನು ಉಂಟು ಮಾಡುವ ದುರ್ಯೋಧನನಿಗೆ ಅಂತ ಹೇಳುವಂತಹ ಇಚ್ಛೆಯಿಂದ ತಾವು ಸಿಂಹನಾದವನ್ನು ಮಾಡ್ತಾರೆ. ಸಿಂಹನಾದ ಅಂತ ಹೇಳಿದ್ರೆ ಗರ್ಜನೆ ಅಂತ. ಸಿಂಹ ಮಾಡುವ ರೀತಿಯಲ್ಲಿ ಗರ್ಜನೆಯನ್ನು ಮಾಡ್ತಾರೆ. ಸಿಂಹನಾದಕ್ಕೆ ವಿವರಣೆಯನ್ನು ಕೊಡ್ತಾರೆ. ರಥದಲ್ಲಿ ತಾವು ಒಂದು ಕಾಲನ್ನು ಮುಂದೆ ಇಟ್ಟು ಗಂಟಲನ್ನು ಉಬ್ಬಿಸಿ ಮಾಡುವಂತಹ ಗರ್ಜನೆಯನ್ನು ಸಿಂಹನಾದ ಅಂತ ಹೇಳ್ತಾರೆ. ಭೀಷ್ಮಾಚಾರ್ಯರು 800 ವರ್ಷ ವಯಸ್ಸಾದಂಥವರು, ಚಿಕ್ಕ ಯುವಕನಲ್ಲ. ಹಾಗೆ ಇದ್ರೂ ಕೂಡ ಅವರು ಸಿಂಹನಾದವನ್ನು ಮಾಡ್ತಾ ಜೊತೆಯಲ್ಲಿ ಶಂಖವನ್ನು ಊದ್ತಾರೆ. ಶಂಖ ಅಂತ ಹೇಳುವಂಥದ್ದು ಆಕಾಶದಲ್ಲಿ ಮಂಗಳಕರವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತದೆ. ಈ ಶಂಖವನ್ನು ಊದ್ಲಿಕ್ಕೂ ಕೂಡ ಬಹಳಷ್ಟು ಶಕ್ತಿ ಸಾಮರ್ಥ್ಯಗಳ ಅವಶ್ಯಕತೆ ಉಂಟು. ಹಿಂದೆ ವಾಮನ ರೂಪಿಯಾಗಿ ಭಗವಂತ ಬಂದಾಗ ಆತ ತಾನು ಶಂಖವನ್ನು ಊದ್ತಾನೆ. ಆಗ ವಾಮನ ಶಂಖವನ್ನು ಊದುವಾಗ ಅನೇಕ ರಾಕ್ಷಸ ಸ್ತ್ರೀಯರಿಗೆ ಅಲ್ಲಿ ಗರ್ಭಸ್ರಾವವೇ ಆಗಿ ಹೋಯಿತು ಅಂತ ಹೇಳುವಂತಹ ಉಲ್ಲೇಖಗಳೆಲ್ಲ ನಮ್ಮ ಪುರಾಣಗಳಲ್ಲಿ ಕಂಡು ಬರ್ತದೆ. ಈ ರೀತಿಯಾಗಿ ಭೀಷ್ಮಾಚಾರ್ಯರು ಸಿಂಹನಾದವನ್ನು ಮಾಡ್ತಾ ಶಂಖವನ್ನು ಊದುತ್ತಾ ಹೆದರಬೇಡ, ನಾನಿದ್ದೇನೆ ಅಂತ ಹೇಳುವಂತಹ ಒಂದು ಆಶ್ವಾಸನೆಯನ್ನು ದುರ್ಯೋಧನನಿಗೆ ಕೊಡ್ತಾರೆ. ಈ ಸಿಂಹನಾದವನ್ನು ಶಂಖನಾದವನ್ನು ಕೇಳುವಾಗ ಇದು 800 ವರ್ಷದ ಮುದುಕ ಮಾಡಿದಂತಹ ಸಿಂಹನಾದ ಅಂತ ಅನಿಸುವುದಿಲ್ಲ. ಇನ್ನೂ ಕೂಡ ತಾರುಣ್ಯದಲ್ಲಿ ಇರುವಂತಹ ಒಬ್ಬ ಯುವಕ ಮಾಡಿದಂತಹ ಯುದ್ಧದ ರಣಘೋಷದ ರೀತಿಯಲ್ಲಿ ಇದು ಭಾಸವಾಗ್ತಾ ಉಂಟು ಅಂತ ಹೇಳುವಂಥದ್ದು ಈ 12ನೇ ಶ್ಲೋಕದ ಸಾರಾಂಶ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.